ತಂದೆ ಬಶೇಷ, ಯಾರವರು? ಬಿಡ್ರಿ ನನ್ನ ಕೈ. ಯಾರವರು?
ನಾನೇ ನಾನೇ ನಿನ್ನ ಕೈ ಹಿಡಿದ ಗಂಡ.
ಛೇ, ಹೋಗ್ರಿ. ಏನ್ರಿ ಇಷ್ಟು ವಯಸ್ಸಾದ್ರು ಇನ್ನೂ ನಿಮ್ಮ ಹುಡುಗಾಟ ಬಿಟ್ಟೇ ಇಲ್ಲಲ್ಲ.
ಈ ಬಂಟ ನಿನ್ನ ಕರಿಮಣಿ ಸರಕ್ಕೆ ಮೂರು ಗಂಟು ಹಾಕಿದವನು ಕಣೆ.
ಛೇ ಛೇ, ಈ ಮಾತಿಗೆ ನನಗೆ ತುಂಬಾ ನಾಚಿಕೆ ಬರುತ್ತದೆ ರೀ.
ನಾಚಿಕೆ ಎಂಬ ಮೂರು ಅಕ್ಷರದ ಮರ್ಮ ಹೆಣ್ಣಿನಲ್ಲಿರುವುದು ಸಹಜ. ರಾಣಿ ಅವಳ ನಡೆ ನುಡಿಗೆ ತಕ್ಕಂತೆ ಬಾಡಿದ ಮುಖ ಕೂಡ ಮಲ್ಲಿಗುವಂತೆ ಹರಡಿ ಕಾಣುತ್ತದೆ. ಬಾ, ಈ ಸಾಯಂಕಾಲದ ಸಂತಸ ಸಮಯದಲ್ಲಿ ನಿನ್ನ ಗಂಡನ ಕೈ ಹಿಡಿದು ಹಾಡು ಬಾ ನನ್ನೊಂದಿಗೆ.
ಅಬ್ಬಬ್ಬಬ್ಬ, ನಮ್ಮ ಯಜಮಾನ್ರು ಇನ್ನ ಮನಸ್ಸಿನಲ್ಲಿ ಎಷ್ಟೊಂದು ಆಸೆ ಇಟ್ಟುಕೊಂಡಿದ್ದಾರೆ. ಆಯ್ತು ಮಹಾರಾಜ, ನಿಮ್ಮಿಷ್ಟದಂತೆ ಆಗಲಿ.
ನನ್ನ ತಂಗಿಯ ಕೊರಳಿಗೆ ನನ್ನ ಕಣ್ಣೆದುರಿಗೆ ತಾಳಿ ಕಟ್ಟಿ ಹೋದನಲ್ಲ, ಏನು ಮಾಡುತ್ತಿದ್ದರು ದಾನಶೂರ ಕರ್ಣನ ವಂಶಸ್ಥರು?
ಓಹೋ, ಬನ್ನಿ ಶ್ರೀಮಂತರೇ, ಇದೆಂತ ಮಾತು, ಕುಳಿತುಕೊಳ್ಳಿ.
ಕುಳಿತುಕೊಂಡು ಈ ನಿನ್ನ ಸಂಸ್ಕೃತಿ ಬೋಧನೆ ಕೇಳಲು ಬಂದಿಲ್ಲ ಈ ದೇವಗಳು.
ಅದೇನಂತ ಬಿಡಿಸಿ ಹೇಳಿ ಗೌಡ್ರೆ.
ಆ ಬಂಗ್ಲೆ ಭೀಮನಿಂದ ಬರ್ತಕ ಸಾಲ ವಸೂಲಿಗೆ ಬಂದಿದ್ದೇವೆ.
ಆಯ್ತ್ರಿ, ಆ ಬಂಗ್ಲೆ ಭೀಮನ ಕರೆಸಿ ವಿಚಾರಿಸಿ ನಿಮ್ಮ ಹಣ ಸಂಪೂರ್ಣ ಮುಟ್ಟಿಸ್ತೀನಿ.
ಆ ನಿನ್ನ ಬಂಗ್ಲೆ ಭೀಮ ಸತ್ತು ಸ್ವರ್ಗ ಸೇರಿ ಇಂದಿಗೆ ಒಂದು ವಾರವಾಯ್ತು. ಅದರಲ್ಲಿ ನೀ ಬರೆದ ಕೊಟ್ಟು ಕಾಗದ ಹಿಡಿದು ನಿನ್ನ ಕಡೆಗೆ ಬಂದಿದ್ದೇವೆ.
ಏನು, ಬಲಗೈ ಭೀಮಾ ತೀರಿಕೊಂಡನೆ?
ಹೌದಮ್ಮ, ಅವನ ಸಾಲಕ್ಕೆ ನಿನ್ನ ಗಂಡ ಈ ಊರು ಮುಂದಿನ ಹೊಲ ಈ ಮನೆ ಸಾಲದಾಗ ಬರೆದು ಕೊಟ್ಟಿದ್ದಾನಮ್ಮ.
ಗುಮಾಸ್ತರೇ, ಆ ಎಚ್ಚರವನ್ನು ಮರೆತು ಮಾತನಾಡಿದರೆ ಹಿಂದೆ ಈ ನಿನ್ನ ಊರು ಮುಂದಿನ ಹೊಲದಲ್ಲಿರೋ ವಿದ್ಯಾಚೇತನ.
ನೀ ಬರೆದು ಕೊಟ್ಟದ್ದನ್ನು ನುಡಿತಿದ್ದಾನೆ.
ಯಾಕೆ ನೀ ಬರೆದು ಕೊಟ್ಟಿದ್ದೇನೆ ನೋಡ್ತಾ ಇದ್ದೇನೆ, ನೆನಪಿಲ್ಲವೇ?
ಮಾಡಿದ ವ್ಯವಹಾರವನ್ನು ಮರೆತು ಮಾತನಾಡಿದರೆ ಹರಿತವಾದ ಈ ಭಾರ್ಗವನ ಬಾಣ ನಿನ್ನೆದೆಗೆ ಬಂದ ಪುಸ್ತಕ ಎಚ್ಚರ.
ಆ ಎಚ್ಚರವನ್ನು ಮರೆತು ಮಾತನಾಡಿದರೆ ಹಿಂದೆ ಈ ನಿನ್ನ ಊರು ಮುಂದಿನ ಹೊಲದಲ್ಲಿರುವ ವಿದ್ಯಾಚೇತನ ಸಂಸ್ಥೆಯನ್ನು ಕಿತ್ತು ಬಿಸಾಕಿ ಈ ನನ್ನ ಫ್ಯಾಕ್ಟರಿ ಕಟ್ಟಡ ರೆಡಿ ಆಗ್ಬೇಕಾಗುತ್ತದೆ. ಜೋಕೆ
ಗೌಡ್ರೆ, ಎಲ್ಲವನ್ನು ಬಲ್ಲವರಾದ ನೀವು ಈ ರೀತಿಯಾಗಿ ಮಾತನಾಡಿದರೆ ಹೇಗೆ? ಮೊದಲು ನಾ ಹೇಳಿದ್ದೇನೆ, ಸ್ವಲ್ಪ ಕೇಳಿಸಿಕೊಳ್ಳ್ರಿ.
ಬಾಯಿ ಮುಚ್ಚಲೆ. ದಿನಾಲು ನೀ ಹೇಳಿದ್ದನ್ನೇ ಕೇಳಿಸಿಕೊಂಡು ಕೇಳಿಸಿಕೊಂಡು ಈ ನನ್ನ ಕಿವಿ ಕಿವುಡಾಗಿದೆ. ಮೊದಲು ನನ್ನ ಹಣದ ವ್ಯವಹಾರ ಬಗೆಹರಿಸಿ ಈ ನಿನ್ನ ಮನಿ ಬಾಗಿಲ ಮುಚ್ಕೋ. ಇಲ್ಲವಾದರೆ ಈ ದೇವೇಗೌಡ ಕೈಯಲ್ಲಿ ಹಂಟರ್ ಹಿಡಿದು ನಿಂತರೆ ನಿನ್ನನ್ನು ಯಾವ ಕಂಠೀರವ ಬಂದರೂ ಬಿಡಲಾರೆ.
ಆ ಮಾತನಾಡಬೇಡದೇನಿ. ನಾನು ಅವನಿಗೆ ಎರಡು ಲಕ್ಷ ಸಾಲ ಇಸಿದು ಕೊಟ್ಟದ್ದು ನಿಜ. ಆ ಸಾಲಕ್ಕಾಗಿ ನನ್ನ ಆಸ್ತಿ ಬರೆದು ಕೊಟ್ಟದ್ದು ಕೂಡ ನಿಜ. ಆದರೆ ನನಗೆ ಈಗ ಸ್ವಲ್ಪ ಕಾಲಾವಕಾಶ ಕೊಡಿ. ನಾನು ಅವನ ಮನೆಗೆ ಹೋಗಿ ಅವನ ಹೆಂಡತಿ ಮಕ್ಕಳ ವಿಚಾರಿಸಿ ಹಣ ತರ್ತೀನಿ. ಇಲ್ಲ ಅಂದ್ರೆ ಆ ಹಣನ ನಾನ ಮುಟ್ಟಿಸ್ತೀನಿ, ವಿಶ್ವಾಸ ಬಿಡಿ.
ವಿಶ್ವಾಸ ವಿಶ್ವಾಸ ವಿಶ್ವಾಸ. ಬಾಯಿ ಮುಚ್ಚಲೆ. ಇದೇ ನಿನ್ನ ವಿಶ್ವಾಸ ಇದೆ ಎಂದು ಆ ನಿನ್ನ ತಮ್ಮ ಮಾಡಿದ ಹೀನ ಕೃತ್ಯ ನಿನ್ನ ಮುಂದೆ ಹೇಳಿದ್ರೆ ನೀ ಮಾಡಿದ್ದೇನು? ಇಲ್ಲ, ನಿನ್ನ ತಮ್ಮ ಮಾಡಿದ್ದೇನು? ನನ್ನ ಕಣ್ಣೆದುರಿಗೆ ನನ್ನ ತಂಗಿಯ ಕೋಳಿಗೆ ತಾಳಿ ಕಟ್ಟಿ ಹೋದನಲ್ಲ, ಅದೇನಾದ್ರೂ ನೆನಪಾದ್ರೆ ಮಕ್ಕಳ ನಿನ್ನನ್ನು ಕುತ್ತಿಗೆ ಹಿಚಕಿ ಸಾಯಿಸಬೇಕಾಗುತ್ತದೆ.
ಗೌರಿ,
ಬಾಯಿ ಮುಚ್ಚ ಬಡವ. ಈ ನನ್ನ ಕೋಪಾಗ್ನಿಯನ್ನು ಕೆರಳಿಸಬೇಡ. ಈಗ ನಾನು ಶಾಂತತೆಯ ಸೀಮೆಯನ್ನು ಮೀರಿ ನಿಂತಿದ್ದೇನೆ. ಏ ಜಿತೇಂದ್ರ,
ಗೌಡ್ರೆ, ಅದು ಯಾವ ಕೆಲಸ ಅಂತ ಬೇಗ ಹೇಳಿ.
ಏನು ನೋಡ್ತಾನೆ? ಕಟ್ಟಿ ಹಾಕ್ಲ ಈ ಬಡಪಾಯನ್ನು.
ನಿರಪರಾಧಿಯಾದ ನನ್ನ ಗಂಡನನ್ನು ಕಟ್ಟಿ ಹಾಕಿ ಹೊಡಿಬೇಡಿ ಗೌಡ್ರಿ. ನಿಮಗೆ ದಮ್ಮಯ್ಯ ಅಂತೀನಿ, ನಿಮ್ಮ ಸಾಲ ನಾನು ಮುಟ್ಟಿಸ್ತೀನಿ.
ನಿನ್ನ ಗಂಡನಿಂದ ಆಗದ ಹಣವನ್ನು ನೀನು ತಂದು ಕೊಡ್ತೀಯಾ? ಐಶ್ವರ್ಯ, ಪರಮಾಶ್ವರ್ಯ. ಓಕೆ, ಇವತ್ತನೇ ತಂದು ಕೊಟ್ಟೆ ಒಪ್ಪಿಗೆ.
ಜಯ, ಅಷ್ಟೊಂದು ಹಣ ಎಲ್ಲಿಂದ ತರ್ತೀಯ?
ಸರಿ, ಶೇಂಗಾ ಸೂರ್ಯಪ್ಪನ ಮಾಲಿನ ಮನದ ಅರ್ತಿಗೆ ಹೋಗಿ ನಾನು ಅರವಿಂದ್ ಸಾಕನ ಹತ್ರ ಹೋಗಿ ಹಣವನ್ನು ತೆಗೆದುಕೊಂಡು ಬರ್ತೀನಿ ರೀ, ಹಣವನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ನೀವು ಧೈರ್ಯವಾಗಿರಿ.
ಜಿತೇಂದ್ರ,
ಗೌಡ್ರೇ,
ಫೋನ್ ಹಚ್ಚಿ ಹೇಳುವ ಆಡತಿ ಅಂಗಡಿಯ ರವೀಂದ್ರನಿಗೆ ಹಣ ಕೊಡಬೇಡ ಅಂತೇಳಿ. ಹ್ಮ್ ತಗೋ ಫೋನು.
ಹಲೋ, ನಾನು ದೇವೇಗೌಡರ ಕಡೆಯಿಂದ ಜಿತೇಂದ್ರ ಅಂತ. ಯಾರು ಅರವಿಂದ್ ಅವರ ಮಾತನಾಡು? ನಮ್ಮ ಆ ಜಯವೀರ್ ಆ ಜಯವೀರ್ನ ಹೆಂಡತಿ ಜಯಮ್ಮ ಹಣ ಕೇಳೋರು ನಿಮ್ಮ ಕಡೆಗೆ ಬರ್ತಿದ್ದಾಳೆ. ನಮ್ಮ ಗೌಡ್ರು ಹಣ ಕೊಡ್ಬೇಡಂತ ಹೇಳಿದ್ದಾರೆ.
ಗೌಡ್ರೆ, ಇಂಥ ಹೊಲಸ ಬುದ್ಧಿ ಒಟ್ಟಾಗಿಟ್ಟುಕೊಂಡ ಬಡವರ ಬದುಕಿಗೆ ಬೆಂಕಿ ಹಚ್ಚಬೇಡ್ರಿ. ಕೊಟ್ಟ ಸಾಲವನ್ನ ಸರಳದಿಂದ ಉಸ್ಲಿ ಮಾಡಿ.
ಜೈರ, ಎಪ್ಪತ್ತು ಹಳ್ಳಿಗೆ ಅರಸನಾದ ಈ ದೇವೇಗೌಡನಿಗೆ ತಿದ್ದಿ ಬುದ್ಧಿ ಹೇಳಲು ಬರ್ತೀಯ ಹರಾಮ್ ಕೋರ್?
ಬುದ್ಧಿ ಹೇಳ ಏನ್ ಮಾಡ್ತಾರೆ? ಓ ಆರಾಮ್ ಕೊರ, ಅಪಾಯಕ್ಕೆ ಅಡಿಪಾಯ ಹಾಕಿ ಅವನಿಗೆ ಹಣ ಕೊಟ್ಟು ಈಗ ಆಸ್ತಿ ನಿಮಗೆಲ್ಲ ನನ್ನ ಮನೆ ಸೇರಿದ್ರಲ್ಲ, ನೀವು ಆರಾಮ್ ಕೊರ.
ಲೇ ಜಯ, ಅಂದು ನೀನಾಗೆ ನೀನೇ ನನಗ ಮನೆಗೆ ಬಂದು ಸ್ವತಃ ನೀನೇ ಅವನಿಗೆ ಹಣ ಇಸಿದು ಕೊಟ್ಟು ಈಗ ನನಗೆ ವಾದ ಮಾಡ್ತೀಯ ಮಗಳೇ? ತಲೆ ಮಗಳೇ, ನಿನಗೆ ಒದಗಿ ಹೊರ್ತಾನೆ ಸಾಕ್ಷಿ. ಕಟ್ಟಿ ಹಾಕಲೇ ಈ ಬಡಪಾಯಿಯನ್ನು.
ನೆಲ್ಲು ಜಿತೇಂದ್ರ, ನೆಲ್ಲ. ನನ್ನನ್ನು ಮುಟ್ಟಿದರೆ ಪರಿಣಾಮ ವಿಕೋಪದಾರಿಯಾಗುತ್ತದೆ.
ಈ ಗೌಡರ ದರ್ಪದ ಇತಿಹಾಸಕ್ಕೆ ನೀನೇ ಮುನ್ನುಡಿಕದೆ ನೋಡಿ ಹಾಗೆ ಕೈ ಬಿಡುವ ಜೈಮನ ನಮ್ಮದಲ್ಲ.
ಅಲ್ಲ. ಏ ತಿರುಗಿಸೋ ನಿನ್ನ ಕೈನ.
ಗೌಡ್ರೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ಇದೊಂದು ಅವಕಾಶ ಕೊಟ್ಟು ಬಿಡಿ ಗೌಡ್ರೆ.
ಹಾ ತಗೋರ್ಪ ಇದೊಂದು ಹಗ್ಗನ.
ಪಾಪಿಗಳು, ಈ ಪಾಪಿಗಳು ಮಾಡುತ್ತಿರುವ ಕೆಲಸ ಇದು ಮೋಸದ ಕೆಲಸವಲ್ಲವೇ?
ಶಬಾಷ್! ಇನ್ನು ಹತ್ತು ಸಾರಿ ಕೂಗಿ ಕೂಗಿ ಹೇಳು, ಇದು ನಾವು ಮಾಡುತ್ತಿರುವ ಕೆಲಸ ಮೋಸದ ಕೆಲಸ ಎಂದು. ಹದಿನಾಲು ಮಹಾಭಾರತದ ಹಸುಗೂಸಿಗೆ ಮಹಾಭಾರತದ ಕತೆ ಹೇಳಿದ್ರೆ ಅದೆಂದಿಗೂ ಕೇಳಲಾರಲಿ. ಏ ಮುತಾಲಿಕ, ಬೇಗನೆ ತಾರ ನಿನ್ನ ಸೊಂಟದಲ್ಲಿರುವ ಹಂತರನ್ನು.
ಹಾ ತಗೋರಿ. ಸೊಟದಾಗ ಕಡ್ದಿ ಆಟಾರದಿಂದ ಬಾಯಿ ಬಾರ್ಸ್ರಿ ಬಡವನ್ ತಗಲ. ನೀವು ಬಾರ್ಸಿ ಎನಸ್ರಿ, ನಾ ಎನೀಸ್ ಬರ್ಕೋತೀನಿ ಬುಕ್ಕಿನ್ಯಾಗ.
ಜಯವೀರ, ರೈತನಾದ ನಾನು ನಕ್ಕಾಗ ಈ ಜಗವೆಲ್ಲ ನಗುತ್ತೆ ಎಂದು ನೀವಿಬ್ಬರು ಅಣ್ಣ ತಮ್ಮರು ಮೆರುತ್ತಿರಲ್ಲ ಮಕ್ಕಳ. ಜಯದ ಜಾಲವನ್ನು ನಿರ್ಮಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ವಾದ ಮಾಡ್ತಿರುವ ಮಕ್ಕಳ, ನಾನು ನಿಮಗೆ ಕೊಟ್ಟ ಹಣ ಮುಖ್ಯ ಅಲ್ರಲೇ, ಈ ನಿಮ್ಮ ಮನಿ ಮುಖ್ಯ, ಆ ನಿಮ್ಮ ಹೊಲ ಮುಖ್ಯ. ಹ್ಮ್ ಹಾಕಲೇ ಸೈನು.
ಸಹಿ ಹಾಕ್ಲಿಲ್ಲ ಅಂದ್ರೆ ಏನು ಮಾಡ್ತೋ ಬಂಟ ಸೌಕರ. ಅಮಾರ ಹರಾಮಕೋರಿಂದ ಬಲಾತ್ಕಾರವಾಗಿ ಬಡವರ ಆಸ್ತಿ ನುಗ್ಗಲಿಕ್ಕೆ ನಿನಗೆ ನಾಚಿಕೆ ಬರ್ಬೇಕಲೇ, ನಾಚಿಕೆ.
ನಾಚಿಕೆ ಅದು ನನಗೆ ನಾಚಿಕೆ ಬರ್ಬೇಕಾ ಬಡ.
ಏ ಜೈವೀರ, ಯಾಕ ಬಡಿಸಿಕೊಂಡು ನರಳಿ ನರಳಿ ಸಾಯ್ತೀಯೋ? ಸುಮ್ಮ ಇವು ಎರಡು ಆಸ್ತಿ ಖರೀದಿ ಕೊಟ್ಟಿನಂತ ಸಹಿ ಹಾಕಿಬಿಡು ಇದಕ್ಕ.
ಜಿತೇಂದ್ರ, ನೀವು ಬಡಿದ ಹೊಡೆತಕ್ಕೆ ಎದುರಿ ಸಹಿ ಹಾಕುವ ಏಡಿ ವಂಶವಲ್ಲ ಈ ಜೈವೀರಿಂದ. ನಮ್ಮದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ರಕ್ತದ ವಂಶದ.
ಹತ್ತಕ್ಕ ಬೆದ್ರ ನೀವ ಈ ಕಟ್ಟಿದ ಹಗ್ಗನ ಹರ್ಕೊಂಡ ನಿಮ್ಮೆಲ್ಲರ ಗಂಟ್ಲ ಕಡಿದ ರಕ್ತ ಕುಡಿಯುವ ವೀರ ಸಿಂಧುರ ಲಕ್ಷ್ಮಣನ ತಾಕತ್ತದ.
ಗೌಡ್ರೆ, ಈತನ ಅರಬಟಕ್ಕೆ ಹೆದರಿದ್ರೆ ಆಗುದಿಲ್ರಿ ನಿಮ್ಮ ಕೆಲಸ. ಬೇಗ ನನಗೆ ಅಪ್ಪಣೆ ಕೊಟ್ಟು ಬಿಡಿ. ಇವನ ಸೊಕ್ಕಿನ ಎಲಬನ್ನು ಮುರಿದು ಇವನ ಕೆಂಪಾಗಿ ನಿಂತು ಎರಡು ಕಣ್ಣನ್ನು ಕಿತ್ತು ಬಿಸಾಕಿ ಬಿಡ. ಸಹಿ ಹಾಕಲೇ ಬೇಡ.
ಅಯ್ಯೋ ಅಮ್ಮ! ಗೌಡ್ರೆ! ಇಂಥ ನೀಚ ಬುದ್ಧಿ ಇಟ್ಟುಕೊಂಡು ನನಗೆ ಮುಖ ಮುಖ ಆಗಿ ಹೊಡಿಸ ನನ್ನ ಕಣ್ಣು ಕೀಳುವಂತೆ ಮಾಡಿದಿರಾ? ನೀವು ಮಾಡಿದ ಕೆಲಸಕ್ಕೆ ಆ ದೇವರು ಮೆಸ್ತಾನೇನೋ? ಇಲ್ಲ, ಆ ದೇವರು ಮುಂದೆ ಪ್ರಾಯಶ್ಚಿತವಾಗಿ ನನ್ನ ತಮ್ಮನಿಂದ ತರುತ್ತಾನೆ, ನೆನಪಿರಲಿ.
ತಮ್ಮ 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 ತಮ್ಮ, ಆ ನಿನ್ನ ತಮ್ಮನ ಹೆಸರು ಹೇಳಿ ಈ ನನ್ನ ಎದೆಯ ರೋಮ ರೋಮಗಳ ಉರಿತಿವೆ ಮಗನೇ. ಕರೆಯಲೇ ಆ ನಿನ್ನ ತಮ್ಮನನ್ನು. ಅವನು ಗಂಡಸೇ ಆಗಿದ್ದರೆ ನಿನ್ನನ್ನು ಬಂದು ಬಿಡಿಸಿಕೊಂಡು ಹೋಗಲಿ.
ಅಮ್ಮ, ಈ ಪಾಪಿಗಳ ಹೊಡೆತ ತಾಳಲೆಂದು ನನ್ನನ್ನು ಹೆತ್ತೇಡವ್ವ. ಈ ಪಾಪ ಪುಣ್ಯ ನೀ ಸ್ವರ್ಗದಲ್ಲೇ ಕುಳಿತ ನೋಡಲಾರೆ ತಾಯಿ.
ಏ ಜಿತೇಂದ್ರ, ಏನು ನೋಡ್ತಾ ಇದೆ? ಇವನನ್ನು ಕಟ್ಟಿ ಹಾಕಿ ಸಹಿ ಮಾಡಿಸಿಕೊಂಡು ಈ ಮನೆಗೆ ಬೀಗ ಹಾಕೊಂಡು ನಡೀಲೇ ಹೋಗೋಣ.
ಏ ತಾಲೇ, ಆ ನಿನ್ನ ಕೈನ ಕೈನ ಯಾಕೆ ಉಸಿರು ಬಡ್ಕೋತಿ? ಗೌಡ್ರೆ, ಕೆಲಸ ಓಕೆ.
ಇದಪ್ಪ ಜಾಂತ ಕೆಲಸ. ಆ ತಾಯಿ ಮನಿ ಬೀಗ ಹಾಕೊಂಡ್ ಹೋಗೋಣ ನಡ್ರಣ.
ಅಯ್ಯೋ ಅಮ್ಮ ಅಮ್ಮ, ಅಂದು ನೀ ಭೀಷ್ಮಾಚಾರ್ಯರು ನೀ ಸರಸೆಯಗಾರದ ಮೇಲೆ ಮಲಗಿ ನೀರು ಕೇಳಿದಾಗ ಅರ್ಜುನ ತನ್ನ ಬಾಣನಿಂದ ಭೂಮಿಗೆ ನೀರು ಕಳಿಸಿಬಿಟ್ಟ. ಆದರೆ ಈ ಜೈವೀರನಿಗೆ ಯಾರಿದ್ದಾರೆ ದಿಕ್ಕು, ಯಾರಿದ್ದಾರೆ?
ಸ್ವಾಮಿ, ಏನಿದು ನಿಮ್ಮ ಅವಸ್ಥೆ? ಮೈಯೆಲ್ಲ ಬಾಸುಂಡಿ ಬರುವಂತೆ ಒಡೆದು ಹೋದರ ಪಾಪಿಗಳು.
ಬಾಜುಯ ಬಾ, ಅಭಿಮಾನದ ಕಿಚ್ಚು ನನ್ನ ಈ ಸ್ಥಿತಿಗೆ ತಂದಿದೆ. ಇಷ್ಟೆಲ್ಲ ಮಾನಹೀನನಾಗಿ ಒಂದು ಕಣ್ಣನ್ನು ಕಳೆದುಕೊಂಡು ನಾನೇಗೆ ಜೀವಿಸಲಿ ಜಯ? ತಮ್ಮನನ್ನು ಕಳೆದುಕೊಂಡೆ. ಕಾಂತಮ್ಮ ನಿನ್ನನ್ನು ನೋಡಿ ಬದುಕಬೇಕೆಂದರೆ ಒಂದು ಕಣ್ಣನ್ನು ಕಳೆದುಕೊಂಡೆ. ನಾನೇಗೆ ಬದುಕಲಿ ಜಯ, ನಾನು ಹೇಗೆ ಜೀವಿಸಲಿ? ಕೊನೆಗೂ ಈ ರೈತ ನಗಲಿಲ್ಲ, ಸರ್ಕಾರ ನೋಡಲಿಲ್ಲ. ಅಂದಾಗ ಈ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುವುದು ಯಾವಾಗ ಜಯ, ಯಾವಾಗ?
ಅಳಬೇಡಿ ಸ್ವಾಮಿ, ಅಳಬೇಡಿ. ಬಂದುದು ಬರಲಿ, ಆ ಗುರುವಿನ ದಯ ನಮ್ಮ ಮೇಲಿರಲಿ. ಏನೇ ಆಗುದು ಒಳ್ಳೆಯದಕ್ಕೆ ಆಗುತ್ತದೆ. ಬನ್ನಿ ಸ್ವಾಮಿ, ಬೇಗನೆ ಆಸ್ಪತ್ರೆಗೆ ಹೋಗೋಣ ಬನ್ನಿ.
ನಿನಗೆ ನಿನಗೆ ಹಣ ಸಿಗದಂತೆ ಮಾಡಿದ ಆ ಪಾಪಿಗಳು ನನ್ನನ್ನು ಕಟ್ಟಿ ಈ ರೀತಿ ಹೊಡೆದು ಹೊಲ ಮನೆ ಖರೀದಿಗೆ ಸಹಿ ಹಾಕಿಸಿಕೊಂಡು ಈ ಮನೆಗೆ ಬೀಗ ಹಾಕಿ ಹೋಗಿದ್ದಾರೆ.
ಅಂದ ಮೇಲೆ ನನಗೆ ಯಾವ ಆಸ್ಪತ್ರೆನೂ ಬೇಡ, ಏನು ಬೇಡ. ಬೇಗ ಬೇಗ ಒಂದು ದುಡ್ಡು ವಿಷ ಕೊಟ್ಟು ಬಿಡು ಜಯ. ಅದನ್ನು ಕುಡಿದು ಸಂತೋಷದಿಂದ ಸತ್ತು ಹೋಗುತ್ತೇನೆ.
ಸ್ವಾಮಿ, ಅಳಬೇಡಿ ಸ್ವಾಮಿ. ಈ ರೀತಿ ಹೊಡೆದು ಬಡೆದು ಮಾಡಿದ್ರ ಆ ಪಾಪಿಗಳು. ನೀವು ಧೈರ್ಯ ತಂದುಕೊಳ್ಳಿ. ನಮಗೆ ಒಂದಿಲ್ಲ ಒಂದು ದಿನ ಒಳ್ಳೆ ಕಾಲ ಬಂದೇ ಬರ್ತದೆ ಸ್ವಾಮಿ, ಒಳ್ಳೆ ಕಾಲ ಬಂದೇ ಬರ್ತದೆ.
ಕಾಲ ಕಾಲ ಕಾಲ, ಎಲ್ಲಿದೆ ಜಯ ನಿನ್ನ ಸತ್ಯದ ಕಾಲ? ಆ ಸತ್ಯ ಹರಿಶ್ಚಂದ್ರದಿಂದಲೇ ಸತ್ತು ಹೋಗಿದೆ ಆ ನಿನ್ನ ಸತ್ಯದ ಕಾಲ. ಈಗ ತುಂಬಿ ನಿಂತಿದೆ ಕರ್ಮದ ಕಾಲ. ಇದನ್ನು ನೋಡಿ ಅಳಬೇಕು ನಗಬೇಕು ನನಗೊಂದು ತಿಳಿಯದಾಗಿದೆ. ಇಂಥ ಹೀನ ಕೃತಿಯನ್ನು ನೋಡಿ ನನಗೆ ಹುಚ್ಚು ಹಿಡಿದಂತಾಗಿದೆ, ನನಗೆ ಹುಚ್ಚ.
ಸ್ವಾಮಿ,
ದೇಹ ಅಭಿಮಾನವೇ ಕೊಂದು ಹೋಗಿದೆ. ಎದಕ್ಕಿಚ್ಚು ಉರಿದು ಉರಿದು ಹಾರಿ ಹೋಗಿದೆ.
ಸ್ವಾಮಿ,
ಹುಚ್ಚು ಹಿಡಿದಂತಾಗಿದೆ. ಹುಚ್ಚ ಹುಚ್ಚ ನಾನೊಬ್ಬ ಹುಚ್ಚ.
ಅಯ್ಯೋ
ಎತ್ತವರನ್ನು ಕಳೆದುಕೊಂಡು, ತಮ್ಮನನ್ನು ಕಳೆದುಕೊಂಡು ಬದುಕಿದ ನಾನೊಬ್ಬ ಹುಚ್ಚ ಹುಚ್ಚ ಹುಚ್ಚ
ಸ್ವಾಮಿ,
ಹುಚ್ಚ ಹುಚ್ಚ ಹುಚ್ಚ
ಹಾಗನ್ನ ಬೇಡಿ ಸ್ವಾಮಿ, ಹಾಗನ್ನ ಬೇಡಿ. ಅಯ್ಯೋ ದೇವ್ರಿ,
ನಾನೊಬ್ಬ ಹುಚ್ಚ
ನಾನು ಏನು ಮಾಡಲಿ ರೀ? ಆಸ್ಪತ್ರೆಗೆ ಹೋಗೋಣ ಬೇಡ್ರಿ.
ಹುಚ್ಚ.
ಜೀವನದಲ್ಲಿ ಏನಿದೆ ಸುಖವು, ಜೀವನದಲ್ಲಿ ಏನಿದೆ ಸುಖವು, ಕನಸೆಲ್ಲ ನನಸಾಯ್ತು ದೇವ ದೇವ, ಕನಸೆಲ್ಲ ನನಸಾಯ್ತು ದೇವ. ಜೀವನದಲ್ಲಿ ಏನಿದೆ ಸುಖವು, ಜೀವನದಲ್ಲಿ ಏನಿದೆ ಸುಖವು, ಕನಸೆಲ್ಲ ನನಸಾಯ್ತು ದೇವ ದೇವ, ಕನಸೆಲ್ಲ ನನಸಾಯ್ತು